ಛೋಟಾಮಂಗಳೂರು ಲಯನ್ಸ್ ಕ್ಲಬ್ದ ಮುತಾಲಿಕೆಡು ಕುತ್ತಾರು ಬಾಲ ಸಂರಕ್ಷಣಾ ಕೇಂದ್ರದ ಸಹಕಾರಡು ಬಾಲ ಸಂರಕ್ಷಣಾ ಕೇಂದ್ರದ ವಟಾರಡು ವನಮಹೋತ್ಸವ ಕಾರ್ಯಕ್ರಮನು ಐತಾರ ಕಾಣೆ ನಡಪಾಯರು. ಬಾಲ ಸಂರಕ್ಷಣಾ ಕೇಂದ್ರದ ವಟಾರಡು ದೈ ನಡ್ಪನ ಮೂಲಕ ಛೋಟಾಮಂಗಳೂರು ಲಯನ್ಸ್ ಕ್ಲಬ್ದ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಕ್ಲಬ್ದ ಅಧ್ಯಕ್ಷರು ಲಯನ್ ಹರಿಣಾಕ್ಷಿ ಕೊಲ್ಯ ಚಾಲನೆ ಕೊರಿಯರು.
ಕುತ್ತಾರ್ ಬಾಲ ಸಂರಕ್ಷಣಾ ಕೇಂದ್ರದಲ್ಲಿ ಒಂದು ಆ ಆಶ್ರಮದ ಮಗುವಿಗೆ ಮದುವೆ ಆಯಿತು. ಅದರ ಪ್ರಯುಕ್ತ ಇವತ್ತು ಒಂದು ಆರತಕ್ಷತೆ, ಸತ್ಯನಾರಾಯಣ ಪೂಜೆ, ಸರಸ್ವತಿ ಪೂಜೆ ಎಲ್ಲ ಇತ್ತು. ಅದಕ್ಕೆ ಭಾಗವಹಿಸಲಿಕ್ಕೆ ನಾವು ನಾವು ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರಿನ ಎಲ್ಲ ಸದಸ್ಯರು ಇವತ್ತು ಅದರಲ್ಲಿ ಭಾಗವಹಿಸಿದ್ದೇವೆ. ಹಾಗೆಯೇ ಇನ್ನೊಂದು ಕಾರ್ಯಕ್ರಮ, ನಮ್ಮ ವನಮಹೋತ್ಸವ ಕಾರ್ಯ ಕಾರ್ಯಕ್ರಮವನ್ನು ಕೂಡ ಇಲ್ಲೇ ಮಾಡ್ತಾ ಇದ್ದೇವೆ. ಇದಕ್ಕೆ ಬಂದಂತಹ ನಮ್ಮ ಲಯನ್ಸ್ ಕ್ಲಬ್ಬಿನ ಎಲ್ಲ ಸದಸ್ಯರನ್ನು ಕೂಡ ನಾನು ಸ್ವಾಗತ ಸ್ವಾಗತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಲಯನ್ಸ್ ಕ್ಲಬ್ ಛೋಟಾ ಮ್ಯಾಂಗ್ಳೂರಿನ ವತಿಯಿಂದ ಇವತ್ತು ಬಾಲಸುಬ್ರಹ್ಮಣ್ಯ ಬಾಲ ಸಂರಕ್ಷಣಾ ಕೇಂದ್ರ ಕುತ್ತಾರಿನಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದೇವೆ. ಅದರಲ್ಲಿ ಒಂದು ವನ ಮಹೋತ್ಸವ ಅಂತೇಳಿ. ಈ ವನ ಮಹೋತ್ಸವ ಮಾಡುವುದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳಲ್ಲಿಯೂ ಕೂಡ ಪೊಲ್ಯೂಷನ್ ಜಾಸ್ತಿ ಆಗಿ ಈಗ ನಮಗೆ ಸರಿಯಾಗಿ ಒಂದು ಉಸಿರಾಟಕ್ಕೆ ಆಗದೇ ಇರುವ ಒಂದು ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಎಲ್ಲ ಸಸ್ಯಗಳು, ಗಿಡಗಳು, ಮರಗಳು ಎಲ್ಲವನ್ನು ಮನುಷ್ಯರೇ ನಾಶ ಮಾಡ್ತಾ ಇದ್ದೇವೆ. ಹಲವಾರು ಕಾರಣಗಳಿಂದ ಅದನ್ನೆಲ್ಲ ನಾಶಪಡಿಸ್ತಾ ಇದ್ದೇವೆ. ಅದು ರೋಡ್ಗಾಗಲಿ, ಅದು ಬಿಲ್ಡಿಂಗ್ ಕಟ್ಸಲಿಕ್ಕಾಗಲಿ, ಇಲ್ಲ ಬೇರೆ ಯಾವುದಾದ್ರು ಒಂದು ಉದ್ದೇಶಕ್ಕಾಗಲಿ ಎಲ್ಲವನ್ನು ನಾಶಪಡಿಸುವ ಪಡಿಸುವ ಈ ಸಂದರ್ಭದಲ್ಲಿ ನಮಗೆ ಮರ ಗಿಡಗಳನ್ನು ನಟ್ಟು ಬೆಳೆಸುವ ಒಂದು ಅನಿವಾರ್ಯ ಬಂದಿದೆ. ಈ ಒಂದು ಅನಿವಾರ್ಯತೆಯಿಂದ ಇದನ್ನು ಮನಗಂಡು ನಮ್ಮ ಲಯನ್ಸ್ ಕ್ಲಬ್ನ ತ್ರೀ ಸೆವೆಂಟೀನ್ ಡಿ ಮಂಗಳೂರು ಅವರು ಕೂಡ ಈ ಒಂದು ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಛೋಟಾ ಮ್ಯಾಂಗ್ಳೂರು ಕ್ಲಬ್ಬು ಕೂಡ, ಲಯನ್ಸ್ ಕ್ಲಬ್ ಛೋಟಾ ಮ್ಯಾಂಗ್ಳೂರು ಕೂಡ ವರ್ಷಂಪ್ರತಿ ವನ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಗಿಡಗಳನ್ನು ನಟ್ಟು ಮತ್ತು ಬಾಕಿ ಇರುವವರಿಗೂ ಕೂಡ ಗಿಡಗಳನ್ನು ಕೊಟ್ಟು ಅವ್ರಿಗೂ ಕೂಡ ಒಂದು ಪ್ರೋತ್ಸಾಹನೆ ಮಾಡಿ ವನ ಮಹೋತ್ಸವವನ್ನು ಮಾಡ ಮಾಡಬೇಕು ಅಂತ ಹೇಳಿ ನಾವು ಅವ್ರಿಗೂ ಕೂಡ ಪ್ರೋತ್ಸಾಹನೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಇದರಲ್ಲಿ ಭಾಗವಹಿಸಿರುವ ಎಲ್ಲ ನಮ್ಮ ಛೋಟಾ ಮ್ಯಾಂಗ್ಳೂರು ಲಯನ್ಸ್ ಕ್ಲಬ್ನ ಭಾರವಾಹಿಗಳು ಮತ್ತು ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ
ವಂದೇ ಮಾತರಂ ಎಂಬ ಒಂದು ಸ ನುಡಿಯೊಂದಿಗೆ ನಾವೆಲ್ಲರೂ ಛೋಟಾ ಮಂಗಳೂರು ಲಯನ್ಸ್ ಕ್ಲಬ್ಬಿನ ಸದಸ್ಯರು ಒಟ್ಟಾಗಿ ಈ ದಿನ ವಿಶಿಷ್ಟ ಕಾರ್ಯಕ್ರಮವನ್ನು ನೆ ಮಾಡ್ತಾ ಇದ್ದೇವೆ. ಏನು ಅನಾಥ ಎಂಬ ಪದ ಇಲ್ಲ, ಆಶ್ರಯ ಎಂಬ ಪದ ಇದೆ. ಆಶ್ರಯವನ್ನು ಈ ಮಕ್ಕಳಿಗೆ ಇಲ್ಲಿನ ದಾತರು ನೀಡಿದ್ದಾರೆ. ನಮಗೆಲ್ಲರಿಗೂ ಹರ್ಷದಾಯಕವಾದ ವಿಚಾರ. ಇದರಲ್ಲಿ ನಮಗೂ ಭಾಗವಹಿಸಲಿಕ್ಕೆ ಅವರೊಂದು ಅವಕಾಶವನ್ನು ಮಾಡಿದ್ದಾರೆ. ಆ ಅವಕಾಶವನ್ನು ನಾವು ಸದುಪಯೋಗಗೊಳಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ. ಅದರ ಜೊತೆಗೆ ಇವತ್ತು ಆಹಾರ, ಆಶ್ರಯ ಎರಡನ್ನೂ ನೀಡ್ತಕ್ಕಂಥ ಫಲವಸ್ತುವನ್ನು ನೀಡುವಂಥ ಗಿಡಗಳನ್ನು ನಾವು ನೆಟ್ಟು ಇವತ್ತು ನಮ್ಮ ಒಂದು ವನಮಹೋತ್ಸವ ಎಂಬ ಒಂದು ಕಾರ್ಯಕ್ರಮವನ್ನು ಸುಲಲಿತವಾಗಿ ನೆರವೇರಿಸಿಕೊಳ್ತಾ ಇದ್ದೇವೆ. ಇಲ್ಲಿ ಬಂದಂಥ ಎಲ್ಲ ಸದಸ್ಯರಿಗೆ ಕೂಡ ನಾವು ನಮ್ಮ ಛೋಟಮಂಗಳೂರು ಲಯನ್ಸ್ ಕ್ಲಬ್ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಕಾರ್ಯದರ್ಶಿ ಕಮಲಾ ಗೌಡ, ಕೋಶಾಧಿಕಾರಿ ಲಯನ್ ಸತೀಶ್ ಭಂಡಾರಿ, ಕ್ಲಬ್ದ ಸದಸ್ಯೆ ಪ್ರಾಂತೀಯ ಅಧ್ಯಕ್ಷರು ಲಯನ್ ಮಲ್ಲಿಕಾ ಎಸ್ ಭಂಡಾರಿ, ಸೇವಾ ಕಾರ್ಯಕ್ರಮದ ಸಂಚಾಲಕರು ಲಕ್ಷ್ಮಣ್ ಶೆಣೈ, ಹಿರಿಯ ಸದಸ್ಯರು ಲಯನ್ ಬಿಬಿ ಶೆಟ್ಟಿ ಬೊಕ್ಕ ಛೋಟಾಮಂಗಳೂರು ಲಯನ್ಸ್ ಕ್ಲಬ್ದ ಸದಸ್ಯರು, ಕುತ್ತಾರ್ ಬಾಲ ಸಂರಕ್ಷಣಾ ಕೇಂದ್ರದ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕ್ಲಬ್ದ ತಿಂಗೊಲ್ದ ಸಭೆಲ್ಲ ಕುತ್ತಾರ್ ಬಾಲ ಸಂರಕ್ಷಣಾ ಕೇಂದ್ರದ ಉಂದುವೆ ಪೊರ್ತು ನಡಪಾಯರು. ಅಂಚನೆ ಕುತ್ತಾರ್ ಬಾಲ ಸಂರಕ್ಷಣಾ ಕೇಂದ್ರದ ಇಂಚಗು ಮದ್ಮೆ ಆಯಿನ ಸದಸ್ಯೊರ್ತಿನ ಸಲುವಾದ ಅಟನೆ ಮಲ್ತಿನ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದ ಪಾಲ್ಪಡೆದು ಛೋಟಾಮಂಗಳೂರು ಲಯನ್ಸ್ ಕ್ಲಬ್ ವತಿರ್ದು ಅಭಿನಂದನೆ ಸಂದಾಯರು.